ಗುರುಜಿ, ಕ್ಷೇತ್ರ ಮಹಿಮೆಯಲ್ಲಿ ಯಾವ ಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀರಾ ಶುಕ್ರವಾರದಂದು?
ಚೊಟ್ಟಾನಿಕರ ಭಗವತಿ ಟೆಂಪಲ್, ಕೇರಳ.
ಓಹ್, ಯಾಕೋ ಗುರುಗಳಿಗೆ ಒಲವು ಜಾಸ್ತಿ ಕೇರಳ ಕಡೆ ಆಗಿದೆ. ಅಂದ್ರೆ ಅರ್ಥ, ಒಂದು ಸರಿ ನಾವು ಟ್ರಾವೆಲ್ ಮಾಡಕ್ ಪ್ರಾರಂಭ ಮಾಡಿದ್ರೆ ಅನಂತ ಪದ್ಮನಾಭನ ಬಗ್ಗೆ ಹೇಳಿದ್ರಿ, ಅಲ್ಲಿ ಮುಗಿಸ್ಕೊಂಡು ತಾಯಿ ಹತ್ರ ಹೋಗೋಣ ಭಗವತಿ ನೋಡಕ್ಕೆ.
ಹಾಗಲ್ಲ ಅದು ಚೊಟ್ಟಾನಿಕೆರೆಗೆ ಬರ್ತಕ್ಕಂಥದ್ದು ಭಗವತಿ ದೇವಸ್ಥಾನ ಚೊಟ್ಟಾನಿಕೆರೆ.
ಹ್ಮ್ ಹ್ಮ್
ಇಲ್ಲಿ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಕ್ಷೇತ್ರ ಇದು. ನಮ್ಮ ಜನರಿಗೆ ಆಶ್ಚರ್ಯ, ವಿಚಿತ್ರ ಎಲ್ಲವೂ ಅನ್ಸ್ಬೋದು. ಅಯಸ್ಕಾಂತ ಶಿಲೆಯ ವಿಗ್ರಹ,
ಅಯಸ್ಕಾಂತ ಅಂದ್ರೆ ಸೆಳೆಯುವಂಥದ್ದ?
ಅಯಸ್ಕಾಂತ ಶಿಲೆಯ ವಿಗ್ರಹ ಇದು, ಮ್ಯಾಗ್ನೆಟಿಕ್.
ಮ್ಯಾಗ್ನೆಟ್ ಇದೆ. ಓ.
ಇದು ಅಲ್ಲಿರ್ತಕ್ಕಂಥ ವಿಶೇಷ. ಯಾಕೆ ಅಂತಂದ್ರೆ ಇದಕ್ಕೆ ಹಿಂದೆ ಒಂದು ಹಿನ್ನೆಲೆ ಇದೆ. ಆಚಾರ್ಯ ಶಂಕರರು ಕೊಲ್ಲೂರಿಗೆ ಬಂದು ಅವರು ದೇಶ ಸಂಚಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆದ್ಯ ಶಂಕರಾಚಾರ್ಯರು ಕೊಲ್ಲೂರಿಗೆ ಬಂದು ಕೊಲ್ಲೂರಿನಲ್ಲಿದ್ದಂಥ ಮೂಕಾಂಬಿಕಾ ದೇವಿ ಅಥವಾ ಮಹಾಲಕ್ಷ್ಮಿ ಸ್ವರೂಪ ಅತ್ಯಂತ ಘೋರ ರೂಪದಲ್ಲಿದ್ಲು ಅವಳು. ಯಾಕೆ ಅಂತಂದರೆ ಕಂಹಾಸುರ ಅಥವಾ ಮೂಕಾಸುರನನ್ನು ಸಂಹಾರ ಮಾಡಿದಂಥ ಕ್ರೋಧ ಇತ್ತು.
ಹ್ಮ್
ಆ ಕ್ರೋಧ ಯಥಾವತ್ತಾಗಿತ್ತು. ಬಲಿ ಇತ್ಯಾದಿಗಳು ಕೂಡ ನಡೀತಿದ್ದಂಥ ಒಂದು ಕಾಲ, ಶಾಕ್ತರ ಕಾಪಾಲಿಕರ ಆರಾಧನೆ ಇತ್ಯಾದಿಗಳಿದ್ದಂಥ ಕಾಲ. ಆಗ ಶಂಕರಾಚಾರ್ಯರು ಏನು ಮಾಡ್ತಾರೆ ಅಂತಂದರೆ, ಆ ಮೂಕಾಂಬಿಕೆಯನ್ನ ಸೌಮ್ಯವಾಗಿ ನೀನು ಮಹಾಲಕ್ಷ್ಮಿ ಆಗಿರಬೇಕು, ಕಾಳಿಯಾಗಿರಬಾರ್ದು ಅಂತ ಪ್ರಾರ್ಥನೆ ಮಾಡಿ ಅವಳ ರೂಪವನ್ನ ಕಾಳಿಯಿಂದ ಲಕ್ಷ್ಮಿಗೆ ರೂಪಾಂತರಿಸ್ತಾರೆ, ಪರಿವರ್ತನೆ ಮಾಡಿ ಅಲ್ಲಿ ನೆಲೆ ನಿಲ್ಲಿಸ್ತಾರೆ.
ಹ್ಮ್ ಹ್ಮ್ ಪರಿವರ್ತನೆ. ಹ್ಮ್
ತುಂಬ ಖುಷಿಯಾಗ್ಬಿಡುತ್ತೆ ಆಚಾರ್ಯ ಶಂಕರರಿಗೆ. ಈ ಇಂತಹ ಸೌಮ್ಯ ಮೂರ್ತಿ, ಇಂತಹ ಮಹತ್ತಾಗಿರ್ತಕ್ಕಂಥ ಒಂದು ಮೂರ್ತಿಯನ್ನ ನನ್ನ ಜನ್ಮನಾಡಿನಲ್ಲಿ ಯಾಕೆ ನಾನು ಒಂದು ಸ್ಥಾಪನೆ ಮಾಡಬಾರ್ದು ಅಂತ ಅನ್ಸುತ್ತೆ ಅವರಿಗೆ. ಯಾಕೆಂದ್ರೆ ಇದು ಕ್ಷೇತ್ರ ಹೌದು ಸರಿ, ಆದರೆ ಇದಕ್ಕೆ ಸಮಾನವಾಗಿರ್ತಕ್ಕಂಥದ್ದು ಇದು ಸಂಪತ್ತುಗಳನ್ನು ಸೃಷ್ಟಿ ಮಾಡಿ ಕೊಡ್ತಕ್ಕಂಥ ಪ್ರಕೃತಿ ರೂಪಿಣಿಯಾಗಿರ್ತಕ್ಕಂಥವಳು ಇವಳಾದರೆ, ಇದು ದೈವಿಕವಾದ, ಆಧ್ಯಾತ್ಮಿಕವಾದ, ಲೌಕಿಕವಾದ ಎಲ್ಲ ಸಂಪತ್ತುಗಳನ್ನು ಕೊಡ್ತಕ್ಕಂಥ ಒಂದು ಕ್ಷೇತ್ರವಾದರೆ, ಬೌದ್ಧಿಕವಾದ ಸಾಮರ್ಥ್ಯವನ್ನು ವೃದ್ಧಿ ಮಾಡುವಂಥ ಒಂದು ಕ್ಷೇತ್ರ ಬೇಕು ಅನ್ಸುತ್ತೆ ಅವರಿಗೆ.
ಹ್ಮ್ ಹ್ಮ್
ಯಾಕೆಂದರೆ ಬುದ್ಧಿ ಪ್ರಚೋದನೆ ಆಗ್ಬೇಕಲ್ಲ. ಆ ಬುದ್ಧಿ ಪ್ರಚೋದನೆ ಯೌಗಿಕವಾಗಿ, ಆಧ್ಯಾತ್ಮಿಕವಾಗಿ, ಲೌಕಿಕವಾಗಿ ಏನನ್ನೇ ಸಾಧನೆ ಮಾಡಬೇಕು ಅಂದರೆ ಬುದ್ಧಿಮಾಂದ್ಯತೆ ಇದ್ದರೆ ಅಥವಾ ಮಾನಸಿಕವಾಗಿರ್ತಕ್ಕಂಥ ರೋಗಗಳೇನಾದರೂ ಇದ್ದರೆ, ಚಿತ್ತಚಾಂಚಲ್ಯಾದಿ ದೋಷಗಳೇನಾದರೂ ಇದ್ದರೆ, ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ನಿವೃತ್ತಿ ಮಾರ್ಗ ಅಥವಾ ಒಂದು ಸಮಸ್ಯೆಗಳಿಂದ ಹೊರಬರಲಿಕ್ಕೆ ಬೇಕಾಗಿರ್ತಕ್ಕಂಥ ಸಾಮರ್ಥ್ಯ ಇರುವ ಒಂದು ದೇವತಾ ಚೈತನ್ಯವನ್ನು ಇಡಬೇಕು ಅನ್ನೋದು ಅವರ ಅಪೇಕ್ಷೆ ಆಗಿರುತ್ತೆ. ಅದೇ ಅಪೇಕ್ಷೆಯಲ್ಲಿ ಬರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಆ ಒಂದು ಕ್ಷೇತ್ರ, ಇವತ್ತೇನು ನಾವು ಚೊಟ್ಟಾನಿಕರ ಅಂತ ಏನು ಹೇಳ್ತೀವಲ್ಲ, ಚೊಟ್ಟಾನಿಕರ ಭಗವತಿ ದೇವಸ್ಥಾನ, ಆ ಪ್ರಾಂತ್ಯಕ್ಕೆ ಬಂದಾಗ ಅವರಿಗೆ ಈ ಪ್ರಾಂತ್ಯ ಇಲ್ಲಿ ಆ ತಾಯಿಯ ಒಂದು ಸನ್ನಿಧಾನವನ್ನು ನಿರ್ಮಾಣ ಮಾಡಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥದ್ದು ಅಂತ ಅವರಿಗೆ ಅನ್ನಿಸ್ತದೆ. ಅದೇ ಸಂದರ್ಭದಲ್ಲಿ ಇನ್ನೊಂದು ಬಹಳ ಅದ್ಭುತವಾದ ಒಂದು ಘಟನೆ ಏನು ನಡೆದಿರ್ತದೆ ಅಂದರೆ, ಆ ಪ್ರಾಂತ್ಯದಲ್ಲಿ ಒಂದು ಆದಿವಾಸಿ ಜನಾಂಗದಲ್ಲಿ ಒಬ್ಬ ಇರ್ತಾನೆ ಭಕ್ತ, ದೇವಿಯ ಭಕ್ತ. ಆತನಿಗೊಂದು ಏನು ಹೇಳೋದು ಅದಕ್ಕೆ, ಅವನಿಗೊಂದು ಸ್ವಭಾವ ಅಥವಾ ಅವನಿಗೊಂದು ಭಾವನೆ ಏನಪ್ಪ ಅಂದರೆ, ಪ್ರತಿ ಶುಕ್ರವಾರ ತನ್ನ ಆರಾಧ್ಯ ದೇವತೆಗೆ ಒಂದು ಬಲಿಯನ್ನು ಕೊಡಬೇಕು ಅಂತ ಅವನಿಗೆ ಆಸೆ. ಹಾಗೆ ಅಂಥ ಸಂದರ್ಭದಲ್ಲಿ ಅವನು ಯಾವ ಪ್ರಾಣಿ ಸಿಕ್ಕಿದ್ರೂ ಅದನ್ನು ಬಲಿ ಕೊಟ್ಬಿಡೋದು ಅವತ್ತು ಅನ್ನುವಂಥ ಒಂದು ವ್ಯವಸ್ಥೆಯಲ್ಲಿ ಇರ್ತಾನೆ. ಆಕಸ್ಮಿಕವಾಗಿ ಒಂದು ದಿನ ಏನೂ ಸಿಗದೇ ಇದ್ದಂಥ ಸಂದರ್ಭ, ಮಧ್ಯಾಹ್ನದ ಹೊತ್ತು ಒಂದು ಹಸುವಿನ ಕರು ಸಿಕ್ಬಿಡತ್ತೆ. ಅದನ್ನೇ ಬಲಿ ಕೊಡ್ಲಿಕ್ಕೆ ಅಂತೇಳಿ ಹೊರಟಾಗ ಆತನ ಮಗಳು ಬಂದು ತಡಿತಾಳೆ, ಇದು ನಾನು ಸಾಕಿರ್ತಕ್ಕಂಥದ್ದು, ಇದನ್ನು ನೀನು ಕೊಲ್ತಿದೀಯಲ್ಲ ಅಂಥೇಳಿ. ಆವಾಗ ಮಗಳ ಮೇಲಿನ ಒಂದು ವಾತ್ಸಲ್ಯಕ್ಕೆ ಕೊಲ್ಲದೆ ಬಿಡ್ತಾನೆ. ಕೆಲವು ದಿವಸಗಳ ನಂತರ ಆತನ ಮಗಳು ತೀರಿ ಹೋಗ್ಬಿಡ್ತಾಳೆ ಆಕಸ್ಮಿಕವಾಗಿ. ಆಗ ಅವನಿಗೆ ಅಶರೀರವಾಣಿ ಆಗತ್ತೆ. ಅದು ಹೇಳುತ್ತೆ, ನೀನು ಇನ್ನೊಂದು ಜೀವವನ್ನು ಕೊಲ್ಲುವಾಗ ಅದಕ್ಕೆ ಸಂಬಂಧಪಟ್ಟ ಜೀವಗಳಿಗೆ ಎಷ್ಟು ದುಃಖವಾಗುತ್ತೆ ಅನ್ನೋದು ನಿನಗೆ ಅಂದಾಜು ಆಗ್ತಿರ್ಲಿಲ್ಲ ಅಲ್ವಾ? ಇವತ್ತು ನಿನ್ನದೇ ಸಂತತಿ ಹೋಯಿತು ಅಂತಾದಾಗ ಮಾತ್ರ ನಿನಗೆ ಇನ್ನೊಂದು ಜೀವ ಕೊಂದಾಗ ಆಗುವ ನೋವೇನು ಅನ್ನೋ ಅನುಭವ ನಿನಗೆ ಇವತ್ತಾಗ್ತಿದೆ ಅಲ್ವಾ? ಯೋಚನೆ ಮಾಡು ಅನ್ನೋ ಮಾತನ್ನು ಹೇಳಿದಾಗ ಅವನಿಗೆ ಅವತ್ತು ಬೇಸರವಾಗುತ್ತೆ. ಅವತ್ತಿನಿಂದ ಬಲಿ ಕೊಡೋದನ್ನು ಸಂಪೂರ್ಣ ಬಿಡ್ತಾನೆ. ಹಾಗೆ ಅಲಿಯೋಕೆ ಶುರು ಮಾಡ್ತಾನೆ ಮಗಳ ಯೋಚನೆಯಲ್ಲಿ. ಆ ಸಂದರ್ಭದಲ್ಲಿ ಆತನಿಗೆ ಎರಡು ಶಿಲಾ ವಿಗ್ರಹಗಳು ಸಿಗ್ತವೆ. ಅದನ್ನು ಒಂದು ಕಡೆ ಸ್ಥಾಪನೆ ಮಾಡಿರ್ತಾನೆ. ಅದೇ ಜಾಗದಲ್ಲಿ ಆಚಾರ್ಯ ಶಂಕರರು ಬರ್ತಾರೆ. ಅವರಿಗೆ ಆ ಜಾಗ ಬಹಳ ಹಿತವಾಗಿ ಕಾಣಿಸುತ್ತೆ. ಅಲ್ಲಿ ಆ ದೇವಿಯ ಮೂರ್ತಿತ್ರಯ ಸ್ವರೂಪ ದುರ್ಗಾ, ಲಕ್ಷ್ಮೀ, ಸರಸ್ವತಿ ಅಂತ ಹೇಳಿ ನಾವು ದೇವಿಯನ್ನು ಕೊಂಡಾಡ್ತೇವೆ. ಕಾಳಿ, ಲಕ್ಷ್ಮೀ, ಸರಸ್ವತಿ ಅಂತ ಹೇಳ್ತೇವಲ್ಲ, ಹಾಗೆ ಈ ಮೂರೂ ಸ್ವರೂಪಗಳಿಂದ ಅಯಸ್ಕಾಂತೀಯ ಶಿಲೆಯನ್ನು ನಿರ್ಮಾಣ ಮಾಡಿ ಲಕ್ಷ್ಮೀನಾರಾಯಣ ಅಂತರ್ಗತವಾಗಿ ಮಾಡ್ತಾರೆ. ಹೀಗೆ ಲಕ್ಷ್ಮೀನಾರಾಯಣ ಅಂತರ್ಗತವಾಗಿ ಅಲ್ಲಿ ಈ ಒಂದು ಭಗವತಿಯ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಭಗವತಿಗೆ ಸಮರ್ಪಣೆ ಮಾಡ್ತಾರೆ. ಇವತ್ತಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ರೀತಿಯಲ್ಲಿ ಅಲ್ಲಿ ಸನ್ನಿಧಾನದಲ್ಲಿ ಪೂಜೆ ಅನ್ನುವಂಥದ್ದು ನಡೆಯುತ್ತೆ. ವಿಶೇಷ ಏನಪ್ಪಾ ಅಂದರೆ, ಬೆಳಗಿನ ಜಾವ ಸೂರ್ಯೋದಯಕ್ಕೆ ಸರಿಯಾಗಿ ಆ ಭಗವತಿಗೆ ಬಿಳಿಯ ವಸ್ತ್ರಗಳನ್ನು ಧಾರಣೆ ಮಾಡಿ ಸರಸ್ವತಿ ರೂಪದಿಂದ ಆರಾಧನೆ ಆಗುತ್ತೆ. ಇದೊಂದು ವಿಚಿತ್ರ. ತ್ರಿಕಾಲ ಪೂಜೆ ಹೆಚ್ಚಾಗಿ ಕೇರಳದ ಎಲ್ಲ ದೇವಸ್ಥಾನಗಳಲ್ಲಿ, ಪ್ರಖ್ಯಾತ ದೇವಸ್ಥಾನಗಳಲ್ಲಿ ತ್ರಿಕಾಲ ಪೂಜೆ ಇದೆ. ದಕ್ಷಿಣ ಕನ್ನಡದಲ್ಲಿ, ಉತ್ತರ ಕನ್ನಡದಲ್ಲಿ ಕೂಡ ನಮ್ಮ ಕರಾವಳಿ ಭಾಗದಲ್ಲಿ ಅದೊಂದು ವ್ಯವಸ್ಥೆ ಇದ್ದೇ ಇದೆ. ಇಲ್ಲಿ ವಿಶೇಷ ಏನಪ್ಪಾ ಅಂದರೆ, ಪ್ರಾತಃ ಕಾಲದ ಪೂಜೆಯನ್ನು ಸರಸ್ವತಿ ಸ್ವರೂಪದ ಭಗವತಿ ಅಂತ ಮಾಡ್ತಾರೆ. ಆಗ ಬಿಳಿಯ ವಸ್ತ್ರಗಳನ್ನು ತಾಯಿಗೆ ಅರ್ಪಣೆ ಮಾಡಿರ್ತಾರೆ ಅಥವಾ ಅಲಂಕೃತ ಮಾಡಿರ್ತಾರೆ. ಮಧ್ಯಾಹ್ನ ಪೂಜೆಯನ್ನು ಲಕ್ಷ್ಮೀ ಸ್ವರೂಪ ಅಂತ ಮಾಡ್ತಾರೆ. ಈ ಸಂದರ್ಭದಲ್ಲಿ ಆ ಭಗವತಿಗೆ ಕೆಂಪು ಬಣ್ಣದ ವಸ್ತ್ರಗಳನ್ನು ಉಡಿಸ್ತಾರೆ. ಸಾಯಂಕಾಲದ ಹೊತ್ತಿನಲ್ಲಿ ಆಕೆಯನ್ನು ದುರ್ಗಾ ರೂಪ ಅಂತ ಆರಾಧನೆ ಮಾಡ್ತಾರೆ. ಈ ಕಾಲದಲ್ಲಿ ನೀಲಿ ಬಣ್ಣದ ವಸ್ತ್ರಗಳನ್ನು ಧಾರಣೆ ಮಾಡ್ತಾರೆ. ಮೂರು ಕಾಲದಲ್ಲಿ ಮೂರು ರೀತಿಯ ಬೇರೆ ಬೇರೆ ರೂಪಗಳಲ್ಲಿ ಅವಳಿಗೆ ಆರಾಧನೆಯನ್ನು ಸಲ್ಲಿಸುವಂತಹ ಸಂದರ್ಭ. ಮೂರು ರೀತಿಯ ವಸ್ತ್ರಗಳನ್ನಿಟ್ಟು ಅದಕ್ಕೆ ಸರಿಯಾಗಿರ್ತಕ್ಕಂಥ ಶಾಕ್ತ ಪರಂಪರೆಗೆ ಅನುಗುಣವಾಗಿರ್ತಕ್ಕಂಥ ರೀತಿಯಲ್ಲಿ ಆರಾಧನೆ ನಡೆಯುತ್ತೆ. ಮತ್ತೆ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಸನ್ನಿಧಾನ. ಹೋಗಿ ಅಲ್ಲಿ ಇದ್ದು ಬಂದರೆ ಮಾತ್ರವೇ ಅದರ ಒಂದು ಫಲ ಅಥವಾ ಅದೇನು ಅಂತ ಗೊತ್ತಾಗಬೇಕು ಅಂದರೆ ಜನ ಹೋಗ್ಬೇಕು.
ಅಂದರೆ ರಾತ್ರಿಯಲ್ಲಿ ತಂಗಬೇಕು ಅಂತ ನೀವು ಹೇಳ್ತೀರಾ?
ಹಾಂ, ಅಲ್ಲಿ ಅವಕಾಶ ಕೂಡ ಇದೆ.
ಹ್ಮ್ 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 ಬಹಳ.
ಸ್ವಲ್ಪ ದೂರದಲ್ಲಿ ದೇವಸ್ಥಾನದ ಆಲಯದ ಆಸ್ಪಾಸ್ನಲ್ಲಿ ಎಲ್ಲೂ ಹತ್ತಿರದಲ್ಲೇ ಅವಕಾಶ ಕೊಡೋದಿಲ್ಲ, ಯಾಕೆಂದರೆ ಅಯಸ್ಕಾಂತೀಯ ಶಕ್ತಿ ತುಂಬ ವಿಪರೀತ ಇರತಕ್ಕಂಥ ಒಂದು ಕ್ಷೇತ್ರ ಅದು.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಸ್ವಲ್ಪ ದೂರದಲ್ಲಿ ಅವಕಾಶ ಇದೆ.
ಗುರುಗಳೇ, ಚೋಟಾನಿಕರ ಭಗವತಿ ಕುರಿತಾಗಿ ನಾನು ಚಿಕ್ಕವಳಿದ್ದಾಗ ಕೇಳಿದಂಥದ್ದು ಅಂದರೆ, ಈ ಮಾಟ ಮಂತ್ರ ಪ್ರಯೋಗ ಆಗಿರೋರನ್ನ ಜಾಸ್ತಿ ಅಲ್ಲಿ ಹೋಗಿ ಪರಿಹಾರ ಪಡ್ಕೊಳ್ತಾರೆ ಅಂತ.
ಹ್ಞೂ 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 ಹ್ಞೂ
ಆದರೆ ಅದರ ಜೊತೆಗೆ ಇನ್ನೇನೆಲ್ಲ ಪರಿಹಾರ ಪಡ್ಕೊಳ್ಬಹುದು?
ಮುಖ್ಯವಾಗಿ ಈ ಚೊಟ್ಟಾನಿಕರ ಭಗವತಿ ಟೆಂಪಲ್ನಲ್ಲಿ ಅಥವಾ ದೇವಸ್ಥಾನದಲ್ಲಿ ಸಿಗುವಂತಹ ಒಂದು ಫಲಗಳು ಏನು ಅಥವಾ ಯಾವ ಯಾವ ದೋಷಗಳನ್ನು ಪರಿಹಾರ ಮಾಡಿಕೊಳ್ಬಹುದು ಅಂತ ಯೋಚನೆ ಮಾಡೋದಾದರೆ, ವಿಶೇಷವಾಗಿ ಈ ಕೃತ್ರಿಮ ಬಾಧೆ ಅಂತಕ್ಕಂಥದ್ದು ನಮ್ಮಲ್ಲಿ ಅನೇಕರು ಅನುಭವಿಸಿರ್ತೀರ ಕೂಡ. ಯಾಕೆ ಅಂತಂದರೆ ಎಷ್ಟೋ ಸಂದರ್ಭ ಏನಾಗುತ್ತೆ, ಮನೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಅಂತಕ್ಕಂಥದ್ದು ಏನೂ ಇರೋದಿಲ್ಲ, ದುಡ್ಡು ಕಾಸು ಚೆನ್ನಾಗಿ ಎಲ್ಲವೂ ಸಹ ಇರ್ತದೆ. ಇದ್ದಕ್ಕಿದ್ದ ಹಾಗೆ ಒಂದು ದಿವಸ ಆಕಸ್ಮಿಕವಾಗಿ ಕೈಕಾಲುಗಳಲ್ಲಿ ಉರಿ ಶುರುವಾಗುವಂಥದ್ದಿರ್ಬೋದು, ಮನೆಯಲ್ಲಿ ಯಾರೋ ಓಡಾಡಿದ ರೀತಿಯ ಅನುಭವ ಆಗುವಂಥದ್ದು, ಅಥವಾ ಬೇರೆ ಬೇರೆ ರೀತಿಯಲ್ಲಿ ಸಡನ್ನಾಗಿ ಕೆಲಸಗಳೆಲ್ಲ ನಿಂತು ಹೋಗುವಂಥದ್ದು, ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆ ಕೆಲಸಗಳು ಅಭಿವೃದ್ಧಿ ಕಾಣದೇ ಇರತಕ್ಕಂಥದ್ದು, ಇವೆಲ್ಲ ಆಗುವಂಥದ್ದು. ಮತ್ತು ಚೆನ್ನಾಗಿದ್ದಂಥ ಸಂಬಂಧಗಳು ಹಾಳಾಗುವಂಥದ್ದು, ರಾತ್ರಿ ನಿದ್ರೆ ಬರೋದಿಲ್ಲ, ಕೆಲವು ಸಂದರ್ಭ ಮನೆಯಲ್ಲಿ ಮಾಡಿಟ್ಟಿರ್ತಕ್ಕಂಥ ಅಡುಗೆಗಳು ಬೇಗ ಹಾಳಾಗುವಂಥದ್ದು, ಅಥವಾ ಅನ್ನ ರಕ್ತಮಯವಾಗುವಂಥದ್ದು, ಬೇರೆ ಬೇರೆ ಅನೇಕ ರೀತಿಯ ಈ ಲಕ್ಷಣಗಳು ಕಾಣಿಸುತ್ತೆ. ಆಭಿಚಾರ ಅಥವಾ ಇವತ್ತಿನ ಆಡುಭಾಷೆಯಲ್ಲಿ ಮಾಟ ಮಂತ್ರ ಅಂತೇನು ಹೇಳ್ತಾರಲ್ಲ, ಇವೆಲ್ಲ ಬಹಳ ರೀತಿಯಲ್ಲಿ ಕೆಲವರಿಗೆ ತೊಂದರೆ ಕೊಡುತ್ತೆ. ಅನೇಕರು ಹೇಳ್ಬೋದು ಅಂಥದ್ದೆಲ್ಲ ಏನು ನಡೆಯಲ್ಲ, ಅದೆಲ್ಲ ಸುಳ್ಳು ಹಾಗೆ ಹೀಗೆ ಅಂತ. ವಾಸ್ತವಾಂಶ ಯಾವುದೇ ಕ್ರಿಯೆ ಯಾವುದೇ ತಂತ್ರ ಸುಳ್ಳಲ್ಲ. ಆಚರಣೆ ಮಾಡ್ತಕ್ಕಂಥ ವ್ಯಕ್ತಿಗೆ ಅದಕ್ಕೆ ಯೋಗ್ಯವಾಗಿರ್ತಕ್ಕಂಥದ್ದನ್ನು ಸಾಧನೆ ಮಾಡುವ ಸಾಮರ್ಥ್ಯ ಇದ್ದರೆ ಎಲ್ಲವೂ ಕೂಡ ನಡೆಯುತ್ತೆ. ಹಾಗೇನೆ ಈ ಅಭಿಚಾರಾದಿ ಬಾಧೆಗಳು ಕಂಡು ಬಂದ ಪಕ್ಷದಲ್ಲಿ ಅಲ್ಲಿ ಹೋಗಿ ಅದಕ್ಕೆ ಯೋಗ್ಯವಾಗಿರ್ತಕ್ಕಂತಹ ರೀತಿಯಲ್ಲಿ ಚೊಟ್ಟಾನಿಕರ ಭಗವತಿಯ ಒಂದು ಸನ್ನಿಧಾನದಲ್ಲಿ ಆ ಪರಿಹಾರ ಮಾರ್ಗಗಳನ್ನು ಅನುಸರಣೆ ಮಾಡಿ ಬಂದ ಪಕ್ಷದಲ್ಲಿ ಎಲ್ಲ ರೀತಿಯಾಗಿರ್ತಕ್ಕಂಥ ಕೃತ್ರಿಮ ಅಭಿಚಾರ ಮಾಟಮಂತ್ರ ಬಾಧೆಗಳು ಸಂಪೂರ್ಣವಾಗಿ ಪರಿಹಾರವಾಗುತ್ತೆ. ಜೊತೆಯಲ್ಲಿ ಅಲ್ಲಿರ್ತಕ್ಕಂತಹ ಬಿಂಬ, ಅಮ್ಮನವರ ಭಗವತಿಯ ವಿಗ್ರಹ ಅನ್ನೋದೇನಿದೆ, ಇದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಅಂದರೆ ಆಯಸ್ಕಾಂತೀಯ ಶಕ್ತಿಯನ್ನು ಹೀರ್ಕೊಳ್ತಕ್ಕಂಥ ಬಹಳ ಅದ್ಭುತವಾಗಿರ್ತಕ್ಕಂಥ ನೈಸರ್ಗಿಕ ಶಕ್ತಿ, ಪ್ರಾಕೃತಿಕ ನ್ಯಾಚುರಲ್ ಎನರ್ಜಿ ಅಂತಕ್ಕಂಥದ್ದು ಅಲ್ಲಿದೆ.
ಅದಿರೋದಕ್ಕಾಗಿ ಏನಾಗುತ್ತೆ ಅಂತಂದರೆ, ಯಾವುದೇ ರೀತಿಯಾಗಿರ್ತಕ್ಕಂಥ ದುಷ್ಟಶಕ್ತಿಗಳು ನಮ್ಮ ಶರೀರದಲ್ಲಿದ್ದರೂ ಕೂಡ ಅಲ್ಲಿ ಹೋಗಿ ಅಲ್ಲಿ ಹೇಳಿರ್ತಕ್ಕಂಥ ರೀತಿಯ ಸೇವೆ ಇತ್ಯಾದಿಗಳನ್ನು ಮಾಡಿ ಬಂದ ಪಕ್ಷದಲ್ಲಿ ಸಂಪೂರ್ಣವಾಗಿ ಅದು ಕೂಡ ಪರಿಹಾರ ಆಗತ್ತೆ. ಮುಖ್ಯವಾಗಿ ಸಮರ್ಪಣೆ ಇಟ್ಟುಕೊಂಡು ಮಾಡಬೇಕು, ತಾದಾತ್ಮ್ಯತೆ ಇಟ್ಕೊಂಡು ಮಾಡಬೇಕು. ಯಾರೋ ಹೇಳಿದ್ರು, ಗುರುಜಿ ಹೇಳಿದ್ರು, ಏನೋ ಹೋದೆ ಕಾಟಾಚಾರಕ್ಕೆ ಏನೋ ಒಂದು ಮಾಡಿ ಬಂದೆ ಅಂತಂದರೆ ಖಂಡಿತವಾಗ್ಲೂ ಅದು ಸಿಗೋದಿಲ್ಲ, ದಕ್ಕೋದಿಲ್ಲ. ಇದನ್ನು ನೆನಪಿನಲ್ಲಿ ಇಟ್ಕೋಬೇಕು. ಇನ್ನೊಂದೇನು ಅಂತಂದರೆ, ಅನೇಕರಿಗೆ ಮಾನಸಿಕವಾಗಿರ್ತಕ್ಕಂಥ ಸಮಸ್ಯೆಗಳಿರುತ್ತೆ, ಅದು ದೈವಿಕವಾಗಿ ಬಂದಿರುತ್ತೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಚಿಕಿತ್ಸೆ ನಡೆಸಿರ್ತಾರೆ, ಟ್ರೀಟ್ಮೆಂಟ್ ತೊಗೊಂಡಿರ್ತಾರೆ, ಮಾತ್ರೆ ಔಷಧಿಯಲ್ಲಿ ಇರ್ತಾರೆ. ಇನ್ನು ಎಷ್ಟೋ ಜನರಿಗೆ ಶಾಕ್ ಟ್ರೀಟ್ಮೆಂಟ್ವರೆಗೆ ಆಗಿರುತ್ತೆ. ಅಂಥವ್ರಿಗೆ ಕೂಡ ಅಲ್ಲಿ ಹೋದವ್ರಿಗೆ ಎಷ್ಟೋ ಜನರಿಗೆ ಗುಣ ಆಗಿದೆ. ಕಾರಣ ಏನಪ್ಪ ಅಂತಂದರೆ, ಮೆದುಳಿನಲ್ಲಿ ಆಗ್ತಕ್ಕಂತಹ ಆ ಮೆದುಳು ರಸದ ಏರಿಳಿತದಿಂದಾಗಿ ಅನೇಕರಿಗೆ ಮಾನಸಿಕವಾಗಿರ್ತಕ್ಕಂಥ ಸಮಸ್ಯೆ ಬರುತ್ತೆ. ಬ್ರೈನ್ ಫ್ಲೂಯಿಡ್ ಅಂತ ಹೇಳ್ತಾರಲ್ಲ, ಆ ಬ್ರೈನ್ ಫ್ಲೂಯಿಡ್ನ ವೇರಿಯೇಷನ್ನಿಂದಾಗಿ ಕೆಮಿಕಲ್ ಇಂಬ್ಯಾಲೆನ್ಸ್ ಅಂತ ಕೂಡ ಹೇಳ್ತಾರೆ. ಇವೆಲ್ಲ ಮೆದುಳಿನಲ್ಲಿ ಆಗ್ತಕ್ಕಂಥ ವ್ಯತ್ಯಾಸಗಳು. ಇದಕ್ಕೆ ಅನೇಕ ರೀತಿಯ ಟ್ರೀಟ್ಮೆಂಟುಗಳು ಎಲ್ಲವನ್ನು ಮಾಡಿದರೂ ಕೂಡ ಎಷ್ಟೋ ಸಂದರ್ಭ ಯಾವುದೇ ಪರಿಹಾರ ಕಂಡಿರೋದಿಲ್ಲ. ಅಂಥವರಿಗೂ ಕೂಡ ಇಲ್ಲಿ ಹೋಗಿ ಚೊಟ್ಟಾನಿಕರ ಭಗವತಿ ಸನ್ನಿಧಾನದಲ್ಲಿ ಸರಿಯಾದ ರೀತಿಯಲ್ಲಿ, ಅಲ್ಲಿಯ ವಿಧಿವತ್ತಾಗಿರ್ತಕ್ಕಂಥ ರೀತಿಯಲ್ಲಿ ಆಚರಣೆಯನ್ನು ಮಾಡಿ ಬಂದರೆ ಅಥವಾ ಪರಿಹಾರ ಮಾರ್ಗಗಳನ್ನು ಅನುಸರಣೆ ಮಾಡಿ ಬಂದ ಪಕ್ಷದಲ್ಲಿ ಈ ಎಲ್ಲ ಸಮಸ್ಯೆಗಳು ಕೂಡ ಸಂಪೂರ್ಣವಾಗಿ ಪರಿಹಾರವಾಗುತ್ತೆ. ಪ್ರಯತ್ನ ಮಾಡಿ, ನಂಬಿಕೆ ಇಡಿ. ಯಾಕೆ ಅಂತಂದರೆ ವಿಶ್ವಾಸ ಫಲದಾಯಕ ಅಂತ ಹೇಳುತ್ತೆ. ನಮ್ಮ ವಿಶ್ವಾಸದಿಂದಲೇ ನಮಗೆ ಫಲ ಅಂತಕ್ಕಂಥದ್ದು ಸಿಗುತ್ತೆ ಅನ್ನೋದು ಸತ್ಯ.
ಬಹಳ ವಿಶೇಷವಾದ ವಿಚಾರ ತಿಳಿಸಿದ್ದೀರಾ ಗುರುಗಳೇ. ಹಾಗಾಗಿ ವೀಕ್ಷಕರೇ, ನಿಮಗೂ ಇಂತಹ ಸಮಸ್ಯೆ ಇದ್ದರೆ ತಪ್ಪದೆ ಹೋಗಿ ಒಮ್ಮೆ ದೇವಿಯ ದರ್ಶನವನ್ನ ಮಾಡಿ. ಭಗವತಿ ನಮ್ಮೆಲ್ಲರಿಗೂ ಒಳ್ಳೆಯದನ್ನ ಮಾಡಲಿ ಅಂತ.